Hey guys, welcome back to my channel. So ಇವಾಗಂತೂ ಮಳೆ ಅಂದರೆ ಮಳೆ, ಕರೆಂಟೇ ಇರೋದಿಲ್ಲ. ಮಧ್ಯಾಹ್ನ ಆದರೆ ಏನು ಪದಾರ್ಥ ಮಾಡೋದು ಅಂತಲೇ ತಲೆ ಕೆಟ್ಟೋಗುತ್ತೆ. ಸೊ ಇವತ್ತೊಂದು ನಾನು ಸಿಂಪಲ್ಲಾಗಿ ಅಮೃತ ಗೊಜ್ಜು ಅಂತ ಒಂದು ಪದಾರ್ಥನ ಮಾಡ್ತಾಯಿದ್ದೀನಿ. ಇದಕ್ಕೆ ಯಾವುದೇ ರೀತಿ ಏನೂ ಬೀಸೋದೆಲ್ಲ ಬೇಕಾಗಲ್ಲ. ನಿಮ್ಮ ಹತ್ರ ಇರುವಂಥ ಗಟ್ಟಿ ಮೊಸರನ್ನ ತಗೊಂಡು ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಹಾಗೆ ಸ್ವೀಟ್ ಆಗುವಾಗಷ್ಟು ಬೆಲ್ಲವನ್ನು ಹಾಕ್ಕೊಳ್ಳಿ. ಚೆನ್ನಾಗಿ ಒಂದು ಮಿಕ್ಸನ್ನು ಮಾಡಿ ಅದಾದ ನಂತರ ಈ ಕಡೆ ಒಂದು ಸಣ್ಣದಾಗಿ ಕಟ್ ಮಾಡಿರುವಂಥ ಈರುಳ್ಳಿಯನ್ನು ತಗೊಳ್ಳಿ. ಒಂದು ಮೀಡಿಯಮ್ ಸೈಜ್ ಇದ್ದರೆ ಸಾಕು. ಅದನ್ನ ಹಾಕಿ, ಈರುಳ್ಳಿ ಎಷ್ಟು ಹಾಕಿದ್ರೂ ತುಂಬಾ ಚೆನ್ನಾಗಿರುತ್ತೆ. ಆ್ಯಂಡ್ ಫೈನಲ್ ಆಗಿ ಒಂದು ಒಗ್ಗರಣೆ ಎಣ್ಣೆ, ಸಾಸಿವೆ ಕಾಳು, ಉದ್ದಿನಬೇಳೆ, ಹಾಗೆಯೇ ಒಂದು ಒಣಮೆಣಸಿನ್ಕಾಯನ್ನು ಹಾಕಿ ಒಗ್ಗರಣೆ ಮಾಡಿಬಿಡಿ. ಒಣಮೆಣಸಿನ್ಕಾಯನ್ನು ಲಾಸ್ಟಲ್ಲಿ ಕೈಯಲ್ಲಿ ನುರಿದು ಬಿಡಿ ಮೊಸರಿಗೆ ಹಾಕಿದ ತಕ್ಷಣ. ಸೊ ರುಚಿ ರುಚಿಯಾದ ಮಸ್ತಾಗಿರುವಂಥ ಮೊಸರು ಗೊಜ್ಜು ರೆಡಿಯಾಗುತ್ತೆ. ತುಂಬಾ ಚೆನ್ನಾಗಾಗತ್ತೆ. ನಾನು ಈರುಳ್ಳಿ ಮತ್ತು ಬೆಲ್ಲದ ಕಾಂಬಿನೇಷನ್ ಹೇಗಿರ್ಬೋದು, ಅಷ್ಟೊಂದು ಚೆನ್ನಾಗಿರೋದಿಲ್ವೇನೋ ಅಂತ ಯೋಚನೆ ಮಾಡ್ತಾಯಿದ್ದೆ ನಮ್ಮಮ್ಮ ಹೇಳ್ಕೊಟ್ಟಾಗ. ಆದರೆ ಇದು ತುಂಬಾ ಅದ್ಭುತವಾಗಿ ಬಂದಿತ್ತು. ನನಗಂತೂ ಇದು ತುಂಬಾ ಇಷ್ಟ ಆಯಿತು. ನಾನು ಇದು ಒಂದೇ ಪದಾರ್ಥದಲ್ಲೇ ಊಟವನ್ನು ಮುಗಿಸ್ದೆ ಅಂತಲೇ ಹೇಳ್ಬೋದು. ಅಷ್ಟೊಂದು ತುಂಬ ಚೆನ್ನಾಗಿತ್ತು, ತುಂಬಾ ಇಷ್ಟ ಆಯಿತು. ಸೊ ಇವತ್ತು ಕರೆಂಟ್ ಇಲ್ಲದೆ ಇರೋದ್ರಿಂದ ಒಂದು ಅಮೃತ ಗೊಜ್ಜು. ಅದಾದ ನಂತರ ಇಲ್ಲಿ ಬೀಟ್ರೋಟ್ ಸಾಂಬಾರಿಗೆ ಅಂತ ಕಟ್ ಮಾಡಿ ಇಟ್ಕೊಂಡಿದ್ವಿ. ಅದಕ್ಕೆ ಏನು ಮಾಡೋದಂತ ನೋಡಬೇಕು. ಇಲ್ಲಿ ಎರಡು ಥರದ ರೈಸು, ಒಂದು ವೈಟ್ ರೈಸ್ ಮತ್ತೊಂದು ರೆಡ್ ರೈಸ್, ಕೆಂಪು ಕಲರಲ್ಲಿರುತ್ತೆ. ನನಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ನನಗೆ ಮೈಥಿಲಿಗೆ ವೈಟ್ ರೈಸ್ ತುಂಬಾ ಇಷ್ಟ. ಸೊ ಅದನ್ನ ಮಾಡ್ಕೊಂಡಿದ್ದೆ. ಇದಾದ ನಂತರ ಇಲ್ಲಿ ಮೈಥಿಲಿಗೆ ಒಂದು ಬೆಂಡೆಕಾಯಿ ಸಾರು ಇಷ್ಟ, ಅದನ್ನ ಮಾಡಿದ್ದೆ. ಹಾಗೆಯೇ ಇಲ್ಲಿ ಮೈಥಿಲಿ ಬಾಟ್ಲನ್ನು ಕುದಿಸೋಕೆ ಅಂತ ಇಟ್ಕೊಂಡಿದ್ದೀನಿ. ಇಲ್ಲಿ ಹೆಸರು ಕಾಳನ್ನು ಗಂಟು ಕಟ್ಟಿ ಇಟ್ಕೊಂಡಿದ್ದೀವಿ. ಅವಳಿಗೆ ಸಂಜೆ ಹೊತ್ತಿಗೆ ಕ್ಯಾರೆಟ್ ಹಾಕಿ ಉಪ್ಪು ಹುಳಿ ಹಾಕಿ ಕೊಟ್ಟರೆ ತಿಂತಾಳೆ ತುಂಬ ಇಷ್ಟಪಟ್ಟು. ಸೊ ಮಧ್ಯಾಹ್ನದ ಕೆಲಸ ಇಲ್ಲಿ ಮುಗಿದ್ರೆ ಇನ್ನು ರಾತ್ರಿಗೆ ಏನಪ್ಪ ಮಾಡೋದು ಅಂತ ಯೋಚನೆ ಮಾಡಿಕೊಂಡು ಪಲಾವ್ ಮಾಡೋಣ ಅಂತ ಎಲ್ಲ ತರಕಾರಿ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ವಿ. ಎಷ್ಟೊತ್ತಾದರೂ ಕರೆಂಟೇನೆ ಬಂದಿರಲಿಲ್ಲ. ಸೊ ಹಾಗೆ ಈ ಕಲ್ಲು ಕುಟಾಣಿ ಅಂತ ಹೇಳ್ತಾರಲ್ವ ಸಣ್ಣದು, ಅದರಲ್ಲಿ ಕುಟ್ಟಿದ್ರೆ ಏನಾಗುತ್ತೆ ನೋಡೋಣ ಅಂತ ಹೇಳ್ಬಿಟ್ಟು ಇದರಲ್ಲೇ ಟ್ರೈ ಮಾಡ್ತಾಯಿದ್ದೆ. ಒರಳು ಇದೆ ನಮ್ಮ ಮನೇಲಿ, ಆದರೆ ಅದು ಬೇರೆ ಒಂದು ರೂಮಲ್ಲಿತ್ತು. ಮತ್ತು ಅಲ್ಲೆಲ್ಲ ತಗೊಂಡೋಗಿ ರುಬ್ಬೋದ್ಕಿಂತ ಈ ಕುಟಾಣಿಲೇ ಕುಟ್ಟೋಣ, ಸ್ವಲ್ಪ ಐಟಮ್ಸ್ ಅಲ್ವಾ ಅಂತ ತಗೊಂಡೆ. ಮೈಥಿಲಿ ನೋಡ್ತಾ ಇರ್ಬೋದು, ಯಾವುದೋ ಒಂದು ಲಕ್ಷದಲ್ಲಿ ನಮ್ಮ ಅತ್ತೆಯ ಕನ್ನಡಕವನ್ನು ತಗೋಬಿಟ್ಟಿದ್ಲು. ನಾವಿಬ್ಬರು ಮಾತಾಡ್ತಾ ಇರಬೇಕಿದ್ರೆ ಇವಳು ಹೀಗೆ ಏನಾದರೂ ಒಂದು ಕೀಟ್ಲೆ ಮಾಡ್ತಾ ಇರ್ತಾಳೆ. ಹಾಗೆ ನಾನು ಅತ್ತೆ ಇದ್ರ ಬಗ್ಗೆನೇ ಮಾತಾಡ್ಕೊಳ್ತಾ ಇಲ್ಲಿ ಪಲಾವಿಗೆ ಅಂತ ನಾನು ಕುಟ್ತಾ ಇದ್ದೆ, ನಮ್ಮ ಅತ್ತೆ ನೋಡ್ತಾ ಇದ್ರು. ಹೇಗೆ ಬರುತ್ತೆ ಅಂತ ನಮಗೊಂದು ಕ್ಯೂರಿಯಾಸಿಟಿ ಇತ್ತು, ನೈಸಾಗಿ ರುಬ್ಬೋದಿಲ್ಲ ಅಂತ ಹೇಳಿ. ಇಲ್ಲಿ ಪಲಾವಿಗೆ ಹಾಕೋ ಎಲ್ಲ ಸಂಗ್ರಹನ ಹಾಕ್ಕೊಂಡು ಕುಟ್ತಾ ಇದ್ದೆ, ನೋಡ್ತಾ ಇರ್ಬೋದು. ತುಂಬಾ ನೈಸ್ ಆಗಿರಲಿಲ್ಲ, ಆದರೆ ಪರವಾಗಿಲ್ಲ, ಎಲ್ಲದೂ ಕೂಡ ಸುಮಾರಾಗಿ ಕ್ರಷ್ ಆಗಿತ್ತು, ನೋಡ್ತಾ ಇರ್ಬೋದು. ಇಲ್ಲಿ ಕ್ಯಾರೆಟ್ ಮತ್ತು ಬೀನ್ಸ್ ಮತ್ತು ಆಲೂಗಡ್ಡೆ ಮತ್ತು ಈರುಳ್ಳಿ, ಹಾಗೆಯೇ ಇಲ್ಲಿ ಮೊಸರು ಬಜ್ಜಿಯು ಕೂಡ ರೆಡಿ ಮಾಡ್ಕೊಂಡಿದ್ದೆ. ಎಲ್ಲ ರೆಡಿಯಾಗಿತ್ತು. ಸೊ ನಮ್ಮ ಮನೆಯವರಿಗೆ ತುಂಬ ಎಣ್ಣೆ ಹಾಕಿ ಪಲಾವ್ ಮಾಡಿದ್ರೆ ಇಷ್ಟ ಆಗೋದಿಲ್ಲ, ಹಾಗಾಗಿ ಒಂದು ಸ್ವಲ್ಪ ಸ್ವಲ್ಪ ಎಣ್ಣೆಯನ್ನು ಹಾಕಿದ್ದೀನಿ. ಹಾಗೆಯೇ ನಾನು ಯಾವಾಗಲೂ ಪಲಾವ್ ಮಾಡಬೇಕಿದ್ರೆ ಉದ್ದಿನಬೇಳೆ ಮತ್ತು ಸಾಸಿವೆ ಕಾಳನ್ನು ಹಾಕ್ತೀನಿ. ಆ ಉದ್ದಿನಬೇಳೆ ಪಲಾವ್ ಒಟ್ಟಿಗೆ ಬೆರೆತು ಒಂಥರ ಸ್ವಲ್ಪ ಮೆದುವಾಗಿ ಬಂದಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ಸೊ ಇದಾದ ನಂತರ ಎಲ್ಲ ತರಕಾರಿಯನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಿಕೊಂಡು, ತರಕಾರಿ ಎಲ್ಲ ಖಾಲಿ ಮಾಡಬೇಕು. ಸ್ವಲ್ಪ ತರಕಾರಿ ಇದ್ದಿದ್ದರಿಂದ ಅದನ್ನು ಖಾಲಿ ಮಾಡಬೇಕು ಅನ್ನೋ ಒಂದು ಇಂಟೆನ್ಷನಿಂದ ಪಲಾವ್ ಮಾಡೋಣ ಅಂತ ಅಂದ್ಕೊಂಡ್ವಿ. ಆದರೆ ನಮ್ಮ ಬ್ಯಾಡ್ ಲಕ್, ಕರೆಂಟೇ ಇರಲಿಲ್ಲ. ಇವಾಗಂತೂ ಮಳೆಗಾಲ ಆಗಿರೋದ್ರಿಂದ ಡೈಲಿ ಸಂಜೆ ಕರೆಂಟನ್ನು ತೆಗೆದ್ಬಿಡ್ತಾರೆ. ಬೆಳಗ್ಗೆ ಕೂಡ ಕರೆಂಟು 12 ಗಂಟೆ 1 ಗಂಟೆ ಈ ರೀತಿ ಬಂದುಬಿಡುತ್ತೆ. ಕರೆಂಟಿಂದೇ ಒಂದು ಪ್ರಾಬ್ಲಮ್ ಆಗಿದೆ. ಇನ್ನು ಆಮೇಲೆ ಇಲ್ಲಿ ತರಕಾರಿ ಎಲ್ಲ ಹಾಕಿ ಫ್ರೈ ಮಾಡ್ಕೊಳ್ತಾ ಇದ್ದೀನಿ ಚೆನ್ನಾಗಿ. ಇದಾದ ನಂತರ ನಾವು ಏನು ರುಬ್ಬಿಟ್ಕೊಂಡಿರ್ತೀವಿ ಅಲ್ವ, ಅದನ್ನ ಹಾಕಬೇಕು. ನಾನಿಲ್ಲಿ ರುಬ್ಬೋಕೆ ಅಂತ ಹೇಳಿ ಚಕ್ಕೆ, ಮೊಗ್ಗು, ಲವಂಗ, ಆಮೇಲೆ ಒಂದು ಸ್ವಲ್ಪ ಕೊತ್ತಂಬರಿ, ಬೆಳ್ಳುಳ್ಳಿ, ಶುಂಠಿ, ಆಮೇಲೆ ಸ್ವಲ್ಪ ಈರುಳ್ಳಿಯನ್ನು ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ವ ಅದನ್ನು ಕೂಡ ಹಾಕಿ ಒಂದು ಸ್ವಲ್ಪ ಸ್ವಲ್ಪ ತೆಂಗಿನಕಾಯಿ, ಆಮೇಲೆ ಖಾರಕ್ಕೆ ಹಸಿಮೆಣಸಿನ್ಕಾಯನ್ನು ಹಾಕಿ ರುಬ್ಬಿಟ್ಕೊಂಡಿದ್ದೆ. ಒಂದು ಸ್ವಲ್ಪ ಹುಣಸೆಹಣ್ಣು ಕೂಡ ಹಾಕಿ ರುಬ್ಬಿಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು, ತುಂಬ ನೈಸ್ ಆಗಿಲ್ಲ, ಆದರೂ ಕೂಡ ಪಲಾವಂತೂ ತುಂಬಾ ಚೆನ್ನಾಗಿ ಬಂದಿತ್ತು. ಇದೆಲ್ಲ ಹಾಕಿ ಚೆನ್ನಾಗಿ ಒಂದು ಮಿಕ್ಸನ್ನು ಕೊಟ್ಟು ರುಚಿಗೆ ಬೇಕಾಗುವಷ್ಟು ಉಪ್ಪು, ಹಾಗೆಯೇ ನಾನು ಸ್ವಲ್ಪ ಸ್ವೀಟಾಗಿ ಮಾಡ್ತೀನಿ ಪಲಾವನ್ನು, ಒಂದು ಸ್ವಲ್ಪ ಸಕ್ಕರೆಯನ್ನು ಹಾಕಬೇಕು, 1 ಚಮಚ 2 ಚಮಚ ಆಗುವಷ್ಟು. ಒಬ್ಬೊಬ್ಬರಿಗೆ ಪಲಾವ್ ಸ್ವೀಟ್ ಅಂದರೆ ಆಗೋದಿಲ್ಲ, ನಮಗೆ ಸ್ವಲ್ಪ ಖಾರನೂ ಇರಬೇಕು, ಸ್ವಲ್ಪ ಸ್ವಲ್ಪ ಸ್ವೀಟ್ನೆಸ್ ಇರಬೇಕು. ಸೊ ಹಾಗಾಗಿ ಒಂದು ಸ್ವಲ್ಪ ಸ್ವೀಟಾಗಿ ಮಾಡ್ತೀನಿ. ನೋಡ್ತಾ ಇರ್ಬೋದು, ತುಂಬ ನೈಸ್ ಏನೂ ಆಗಿರಲಿಲ್ಲ ರುಬ್ಕೊಂಡಿರೋದು, ಆದರೂ ಕೂಡ ತುಂಬ ಕೆಟ್ಟದಾಗೇನೂ ಆಗಿರಲಿಲ್ಲ ಪಲಾವು, ತುಂಬಾ ಚೆನ್ನಾಗಾಗಿತ್ತು. ಇದೆಲ್ಲ ಹಾಕಿ ಇವಾಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ಇದಿಷ್ಟು ಆದ ನಂತರ ಎಲ್ರಿಗೂ ಗೊತ್ತಿರೋ ಹಾಗೆ ಒಂದು ಲೋಟ ಅಕ್ಕಿಗೆ 2 ಲೋಟ ನೀರಂತೆ 3 ವಿಜಿಲನ್ನು ಕೂಗಿಸಿ ಪಲಾವಂತೂ ರೆಡಿ ಮಾಡೋದು. ನಮ್ಮನೇಲಿ ಸುಮಾರಾಗಿ ನೈಟು ಪಲಾವನ್ನು ಮಾಡ್ತಾ ಇರ್ತೀವಿ, ಆದರೆ ಈಗ ತುಂಬಾ ದಿನ ಆಗಿತ್ತು ಪಲಾವನ್ನು ಮಾಡಿ. ತುಂಬ ಚೆನ್ನಾಗಿ ಮಾಡಬೇಕು ಅಂತ ಅಂದ್ಕೊಂಡಿದ್ವಿ, ಆದರೆ ಕರೆಂಟೇ ಇರಲಿಲ್ಲ. ಆದರೂ ಕೂಡ ತುಂಬ ಚೆನ್ನಾಗಾಗಿತ್ತು. ಹೇಗೆ ಬರುತ್ತೆ ಏನೋ ಅಂತ ಅಂದ್ಕೊಂಡಿದ್ದೆ, ತುಂಬಾ ಚೆನ್ನಾಗಿ ಬಂದಿತ್ತು ಅಂತಲೇ ಹೇಳ್ಬೋದು. ನನಗಂತೂ ಈ ಪಲಾವೆಲ್ಲ ತುಂಬ ಚೆನ್ನಾಗಿ ತಣಿಬೇಕು, ಆವಾಗ ಪಲಾವ್ ಇಷ್ಟ ಆಗುತ್ತೆ, ಅದರ ರುಚಿಯೆಲ್ಲ ಗೊತ್ತಾಗತ್ತೆ. ತುಂಬ ಬಿಸಿ ಇದ್ದರೆ ಪಲಾವಿನ ರುಚಿ ಅಷ್ಟೊಂದು ಚೆನ್ನಾಗಿ ಗೊತ್ತಾಗೋದಿಲ್ಲ. ಸೊ ಇಲ್ಲಿ ಕಾಪಟ್ಲೆ ಹಣ್ಣು ಅಂತ ಹೇಳ್ತೀವಿ ನಾವು, ಇದು ಮೈಥಿಲಿಗೆ ತುಂಬಾ ಇಷ್ಟ. ಗಿಡದ ತುಂಬ ಆಗಿರುತ್ತೆ, ಕೊಯ್ದು ಕೊಡು ತಿಂತೀನಿ ಅಂತ ಹೇಳ್ತಾ ಇರ್ತಾರೆ. ಆದರೆ ಇವಾಗ ಮಳೆಗಾಲ ಆಗಿರೋದ್ರಿಂದ ಥಂಡಿ ಆಗತ್ತೆ ಈ ಹಣ್ಣನ್ನು ತಿನ್ನೋದ್ರಿಂದ. ಹಾಗಾಗಿ ಕೊಯ್ದು ಒಳಗಡೆ ಇಟ್ಟಿದ್ದೆ, ನಾನೇ ತಿಂತಾ ಇದ್ದೆ ಹೋಗಿ ಬಂದು ಅಡುಗೆ ಮಾಡ್ತಾ. ನನಗೂ ಕೂಡ ತುಂಬಾ ಇಷ್ಟ. ಕಾಕೆ ಹಣ್ಣು ಅಂತಲೂ ಹೇಳ್ತಾರೆ.
ಕಾಕ್ಪಟ್ಲೆ ಹಣ್ಣು ಕೂಡ ಹೇಳ್ತಾರೆ. ನೀವೇನು ಹೇಳ್ತೀರಾ ಅನ್ನೋದನ್ನು ಕಮೆಂಟ್ ಮಾಡಿ. ಹಾಗೆ ನಾವು ನಾಳೆ ಬೆಂಗಳೂರಿಗೆ ಹೋಗೋದಿತ್ತು. ಸೊ ಹಾಗಾಗಿ ಇಲ್ಲಿ ಬಟ್ಟೆ ಎಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೆ. ನಮ್ಮತ್ತೆ ಇಲ್ಲಿ ಮೈಥಿಲಿ ಬಟ್ಟೆ ಎಲ್ಲ ಮಡಚಿ ಕೊಡ್ತಾಯಿದ್ರು. ಮೈಥಿಲಿ ಅಂತೂ ಎಲ್ಲ ಅದು ಹಾಕ್ಕೊಡು, ಇದು ಹಾಕ್ಕೊಡು, ಈ ಅಂಗಿ ಹಾಕ್ಕೊಡು, ಆ ಅಂಗಿ ಹಾಕ್ಕೊಡು ಅಂತ ಹಠ ಹಿಡ್ದಿದ್ಲು. ಅವಳಿಗೆ ಅಂಗಿನೇ ಸರಿ ಆಗೋದಿಲ್ಲ. ಯಾವ ಅಂಗಿ ಹಾಕಿದ್ರು ಕೂಡ ಬೇರೆ ಅಂಗಿ ಹಾಕ್ಕೊಡು, ಬೇರೆ ಅಂಗಿ ಹಾಕ್ಕೊಡು ಅಂತ ಗಲಾಟೆ ಮಾಡ್ತಾನೆ ಇರ್ತಾಳೆ. ಯಾವಾಗಲೂ ಕೂಡ ನಾನು ಬೆಂಗಳೂರಿಗೆ ಹೋಗಬೇಕಿದ್ರೆ ತುಂಬ ಅಂಗಿ ತೊಗೊಂಡೋಗ್ಬಿಡ್ತೀನಿ ಡ್ರೆಸ್ಸನ್ನು. ಅದು ಸುಮ್ಮನೆ ಯಾವುದು ಯೂಸ್ ಆಗೋದಿಲ್ಲ, ಒಂದು ಎರಡು ಅಷ್ಟೇ ಯೂಸ್ ಆಗೋದು.
ಎಂತ ಅಥವಾ ಎಂತ ಒಂದು ಗಾದೆ ಹೇಳಿದ್ರು. ಎಂತ ಹೇಳ್ದಿ?
ಕೊಟ್ಟ ಕೊಡಂಗಿ ಇಸ್ಕೊಂಡಂಗೆ ವೀರಭದ್ರಳ್ಳಿ.
ವೀರಭದ್ರನ್ ನೋಡೋಣ ಒಂದ್ಸಲ ತಿರ್ಗು.
ಇಲ್ಲಿ ಸೈಜ್ ನೋಡೋಣ ಅಂತ ಒಂದು ಪ್ಯಾಂಟನ್ನು ಹಾಕಿದ್ರೆ ಮೈಥಿಲಿ ತೆಗೀಲಿಕ್ಕೆ ಕೊಡ್ತಾ ಇರಲಿಲ್ಲ. ಸೊ ಹಾಗಾಗಿ ನಮ್ಮತ್ತೆ ಕೊಟ್ಟೋನ್ ಕೋಡಂಗಿ ಇಸ್ಕೊಂಡೋನ್ ವೀರಭದ್ರ ಅಂತ ಒಂದು ಗಾದೆ ಮಾತನ್ನು ಹೇಳ್ತಾಯಿದ್ರು. ಸೊ ಇದಿಷ್ಟು ಬಟ್ಟೆಯನ್ನು ಪ್ಯಾಕ್ ಮಾಡಿದ್ದಾಯ್ತು. ಇನ್ನು ನನ್ನ ಬಟ್ಟೆಯನ್ನು ಪ್ಯಾಕ್ ಮಾಡೋದಿತ್ತು. ಮೈಥಿಲಿ ಬಟ್ಟೆನೇ ಮೇನ್. ಅವಳು ಐಟಮ್ಸ್ ಎಲ್ಲ ತಗೊಂಡ್ರೆ ಆಲ್ಮೋಸ್ಟ್ ನನಗೆ ಕೆಲಸ ಮುಗ್ದಾಗೆ ಇರುತ್ತೆ. ಸೊ ಹಾಗಾಗಿ ಅವಳ ಬಟ್ಟೆಯನ್ನು ಫಸ್ಟ್ ಮಡಚಿ ಇಡ್ತಾಯಿದ್ದೆ. ಮನೆಯವರ ಆಫೀಸ್ ಕೆಲಸಕ್ಕಾಗಿ ನಾವು ಬೆಂಗಳೂರಿಗೆ ಹೋಗ್ತಾ ಇರೋದಾಗಿತ್ತು. ಹೋಗಿ ಹಾಗೆ ಒಂದಿನ ಉಳ್ಕೊಂಡು ಮರುದಿನ ನೈಟ್ ಮತ್ತೆ ಹೊರಡೋದಷ್ಟೇ, ಒಂದೇ ದಿನ ಬೆಂಗಳೂರಿಗೆ. ಸೊ ಇಲ್ಲಿ ಪಲಾವ್ ಅಂತೂ ರೆಡಿಯಾಗಿದ್ದಾಯಿತು. ಹೇಗಾಗಿದೆ ಅಂತ ನಮ್ಮ ಅತ್ತೆನ ಕೇಳೋಣ. ಪಲಾವ್ ಅಂತೂ ತುಂಬಾ ಸಖತ್ತಾಗಿ ಆಗಿತ್ತು, ಎಲ್ಲರೂ ಕೂಡ ಇಷ್ಟಪಟ್ಟು ತಿಂದರು. ಸೊ ಇವತ್ತಿನ ಈ ಸಣ್ಣ ವ್ಲಾಗ್ ನಿಮಗೆಲ್ಲ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಗಳನ್ನು ನೋಡಿ. ಬೆಂಗಳೂರಿಗೆ ಹೋಗಿರೋದು ಎಷ್ಟಾಗುತ್ತೋ ಅಷ್ಟು ವೀಡಿಯೋವನ್ನು ಮಾಡಿ ಹಾಕೋದಕ್ಕೆ ಟ್ರೈ ಮಾಡ್ತೀನಿ. Thank you for watching. ಎಲ್ಲರೂ ನನಗೆ ಇದೇ ರೀತಿ ಸಪೋರ್ಟ್ ಮಾಡ್ತಾ ಇರಿ. ನೆಕ್ಸ್ಟ್ ವೀಡಿಯೋದಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಎಲ್ರಿಗೂ tata, bye bye, take care.